ನಾವು ನಮ್ಮ ಜೊತೆ ಬಂದು ಕಲ್ತು ನಮ್ಮನ್ನ ಅಂದ್ರು, ಏನು ಉದ್ಧಾರಕ್ಕಾಗಿದ್ದ ಅರ್ಥ ಮಾಡ್ರಿ.
ಹಾಂ ಹಾಂ.
ನಾವು ಯಾರ ವಿಚಾರನೂ ಎತ್ತೇಣ ಇಷ್ಟು ವಿಡಿಯೋಗಳು ಮಾಡಿದ್ದೀನಿ. ಬಿಗ್ ಬಾಸ್ ಇಂದ ಬಂದಾದ ಮೇಲೆ ಕೆಲವೊಬ್ಬರ ಮೇಲೆ ನಾನು ಮಾತಾಡಿದ್ದು, ಅದು ಏನು ನಾನು ಇಲ್ದಿದ್ದವಾಗ ನನ್ನ ಬಗ್ಗೆ ಮಾತಾಡವ್ರೆ ಅಂತ ಮಾತಾಡಿದ್ ಬಿಟ್ರೆ ನನಗೆ ಕೆಲಸ ಇಲ್ಲ. ಅವ್ರು ಹೇಳ್ ತಿಂತಾರ ತಿಂದ್ಕೊಂಡೋಗ್ಲಿ, ಅವ್ನ್ ಕಲ್ತಿರೋದು ಅದು ನನಗೆ ಬೇಕಾಗಿಲ್ಲ.
ಎಲ್ಲ ಬೇಡ ಬಿಟ್ಟಾಕದು.
ಅಲ್ಲ ನಾನು ಹೇಳೋದು, ನಾನು ಅದಕ್ಕೆ ಮುಂಚೆ ಯಾರ್ದಾನ ಎತ್ತು ಮಾತಾಡಿದ್ನ?
ಯಾರ್ದು ಎತ್ತು ಮಾತಾಡಲ್ಲ.
ಇವಾಗ ಕೆಲವರು ನನ್ನ ಅಂತಾರಲ್ಲ, ಅವ್ರು ನಂಗಂದೆ ಇವ್ರು ನಿಂಗ, ನಾನು ಯಾರ ವಿಚಾರ ಆದ್ರೂ ಪ್ರಪ್ರಥಮವಾಗಿ ನಾನು ಎತ್ತು ಮಾತಾಡಿದ್ದೀನ? ನಾನು ರೈತನ ಅಲ್ಲ ಅಂದ್ಬಿಟ್ಟು ಯಾವ ನನ್ನ ಮಗನ ಹತ್ರ ನಾನು ಸರ್ಟಿಫಿಕೇಟ್ ತಗೊಬೇಕಾ? ನಮ್ಮ ತಾತನಿಂತ ದೊಡ್ಡ ರೈತನು, ನಮ್ಮ ಅಪ್ಪನಿಂತ ರೈತನು ಕೇಳ್ಕೊಳ್ರಿ ಊರಾಗ. ಏನ್ ಸುಮ್ಮನೆ ಬಂದು ಮೀಡಿಯಾ ಮುಂದೆ ಹೇಳಕ್ ನಮ್ಗೇನು ಇದಿಲ್ಲ. ಹಂಗಾದ್ರೆ ಇವ್ರು ಮಾಡೋರು ಆ ಕೆಲ್ಸಗಳು ಏನ್ ಕೆಲ್ಸಗಳು, ಈ ತರ ಬೋಗಸ್ ಕೆಲ್ಸಗಳು, ಅದ್ರ ಕೈ ಬೇರೆಯವ್ರಿಗೂ ಅಂಟ್ಸಕ್ ಬರೋದು. ಸುಮ್ಮನೆ ಹೇಳಕ್ ಬರ್ತದಣ್ಣ.
ಇಲ್ಲ.
ನಾನು ಒಳಗಡೆ ಇದ್ದವಾಗ ನಮ್ಮ ಜನ, ನಮ್ಮ ಊರವ್ರು ಎಷ್ಟು ಜನ ಪ್ರೊಟೆಸ್ಟ್ ಮಾಡಿರ್ಬೋದು, ದೊಡ್ಡ ರೈತಾಪಿ ಕುಟುಂಬನಪ್ಪ, ಅವ್ರ ಮನೆನಾಗ ನಾವು ಅನ್ನ ತಿಂದಿದ್ರಿ ಅಂತ ಕೆಲವರು, ಇನ್ನು ಕೆಲವರು ನಮ್ಮ ಸ್ನೇಹಿತರು ಅವ್ರು ಮಾಡೋ ವ್ಯವಸಾಯ ಯಾರು ಮಾಡಲ್ಲ ಅಂತ ಹೇಳಿಲ್ಲ, ನಾವ್ ಹೇಳ್ಸಿದ್ರ ಅವೆಲ್ಲನೂ ಇವತ್ತು ನೋಡ್ತಾ ಇದ್ರಲ್ಲ ನೀವು.
ಇಲ್ಲ. ಹೌದು.
ಅದ ಕಾರಣಕ್ಕ ಅದಕ್ಕ ನಿಮ್ಗೆ ಕೇಳೋದಷ್ಟೇ. ಇನ್ಮೇಲೆ ದಯವಿಟ್ಟು ನನ್ನ ನೆಗೆಟಿವ್ ಅಂತೂ ಯಾವ್ದು ಕೇಳಕ್ ಹೋಗ್ಬೇಡ್ರಿ. ನನಗೂ ಹೇಳಿ ಮಾತಾಡಿ ಸಾಕಾಗ್ಬಿಟ್ಟೈತೆ. ಏನಂತಂದ್ರೆ ಎಲ್ಲ ನಾವು ಮಾತಾಡ್ದವಾಗ ನಮ್ಮ ಹೆಸರು ಹೇಳ್ಕೊಂಡು ಬದುಕ್ತಾ ಇರೋದೇ ನಿನ್ನೆ.
ಹ್ಮ್.
varthur santhosh, varthur santhosh, varthur santhosh. ನಾನು ಹಳ್ಳಿಕಾರನ್ ಧ್ವನಿ ಎತ್ತದವಾಗ ನನ್ನ ಮನೆನಾಗ ಹಿಂಗೈತೆ, ನನ್ನ ಮನೆನಾಗ ನಂಬರ್ 1 ಎತ್ತೈತೆ, ನನ್ನ ಮನೆನಾಗ ಇಷ್ಟು ಲಕ್ಷದ ಎತ್ತೈತೆ ಅಂತ ನಾನು ಎಲ್ಲಿ ವಿಡಿಯೋ ಮಾಡಿಲ್ಲ. ಇವತ್ತು ಮಾಡಿದ್ದೀನಿ ಅಣ್ಣ.
ಇಲ್ಲ.
ನೀವು ಕೇಳೋದಕ್ಕೆ ಹೇಳ್ತೀನಿ ಇದಿಷ್ಟು ಬೆಲೆ ಅಂತ. ಇವತ್ತಿಗೂ ಇವುಗಳ ಬೆಲೆ ಹೇಳಿದ್ದೀನಿ ನಾನು.
ಇಲ್ಲ.
ಒಂದು ಟೈಮಲ್ಲಣ್ಣ 18 ಲಕ್ಷ ದುಡ್ಡು ಕಟ್ಟಿದ್ರು
ಇಲ್ಲ.
ಹ್ಮ್ ಹ್ಮ್.
ಒಬ್ರು MLA ಬೇಕು ಎತ್ತು ಅಂದ್ಬಿಟ್ಟು. ಕೇಳು, ಆ ಎತ್ತು ಮಾತ್ರ ನಾನು ಕೊಡಲ್ಲ
ಹಾಂ.
ಹ್ಮ್ ಹ್ಮ್.
ಅಂತಂದೆ. ಎತ್ತು ಅವು ಎಷ್ಟು ಸಂಪಾದನೆ ಮಾಡವ ಅನ್ನೋದು ನಾವು ಹೇಳಕ್ ಬರಲ್ಲ ಅಣ್ಣ. ನಾವು ಹೋಗಿದ್ದ ಜಾಗದಾಗೆಲ್ಲ ಖಾಲಿ 5,000 ತಂದಿದ್ರೆ ಇವತ್ಕ ಒಂದು 20
ಓಕೆ.
ಓ ಅಲ್ವಾ?
ಲಕ್ಷದ ಮೇಲೆ ಮಾಡಿರೋ ಸಂಪಾದನೆ.
ಹ್ಮ್.
ಕೇಳ್ಕೊಳ್ರಿ. ಅಕ್ಕಪಕ್ಕದ ಊರು ಇರ್ಬೋದು, ತಮಿಳ್ನಾಡು ಇರ್ಬೋದು, ಆಂಧ್ರ ಬಾರ್ಡರ್ಗೆ ಹೋಗಿ ಬಂದ್ವು, ಹಾವೇರಿ, ಹುಬ್ಳಿ ಇಲ್ಲೇ ಆಯ್ತಾ,
ಹೌದು.
₹1 ಕಟ್ಟೋದಿಲ್ಲ ಯಾವನ ಹತ್ರನೂ ಅಷ್ಟೇ.
ರಾಣಿಬೆನ್ನೂರು. ಒಂದು ಊರಾಗ ಅವ್ರ ಖುಷಿಕ ಬೇರೆ ಕೊಂಬಕ ಇದ್ರಕ ಹಾಕಿದ್ರು 36,000.
ಹ್ಮ್.
ಅದೇ ಬಂದವರೆಲ್ಲ ಖುಷಿಕ 500, 100 ಎತ್ಕ ಪಿನ್ನನಾಗ ಹಾಕಿ 36,000 ಹಾಕಿದ್ರು.
ಬಂದವ್ರ ಹಾಂ. ಹ್ಮ್ ಹ್ಮ್. ಓಕೆನಾ. ಹ್ಮ್ ಹ್ಮ್.
ಫಸ್ಟ್ ನಾನು ಹೋಗ್ತಾ ಇದ್ದೆ, ಇವಾಗ ನಾನು ಹೋಗೋಕ್ಕಾಗಲ್ಲ, ಹುಡುಗರು ಹೋಗಿ ಬರ್ತಾರೆ.
ಹ್ಮ್.
ಹ್ಮ್.
ಯಾವುದೇ ಊರವ್ರಾಗಲಿ ನೀವು ಎತ್ತು ಬುಕ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಗಾಡಿ ಬಾಡಿಗೆ ಕೊಡ್ರಿ.
ಹ್ಮ್.
ಆ ಹಿಡ್ಕೊಳಕ್ ಬಂದ್ರೆ ಒಂದು ಹುಡುಗನ್ಕ ಯಾರೇ ಆಗಲಿ, ಇವಾಗ ಬೆಳಗ್ಗೆನಿಕ ಸಾಯಂಕಾಲ ಹೋಗಿ ಎತ್ತು ಜೊತೆ ಇದ್ರೆ ಇವಾಗ 1,000 ರೂಪಾಯಿ ಕೊಡ್ತಿದ್ದು ಯಾರು ಬರ್ತಾನಣ್ಣ,
ಹೌದು.
ಹೌದು.
ಅದು ಕೊಡ್ರಿ, ನಿಮ್ಗೆ ಇಷ್ಟ ಬಂದಿದ್ದು ಹೂವು ಹಾಕ್ರಿ ಅಂತೀನಿ.
ಹ್ಮ್.
ಅವ್ರ ಪ್ರೀತಿ ವಿಶ್ವಾಸ ಇತ್ತರೆ ಏನಾನ ಗುರ್ತು ಕೊಟ್ರೆ ತಗೊಂಬಂದು ಮನೆಗೆ ಇಟ್ಕೊಂಡಿದ್ದೀನಿ ನಾನು.
ಹ್ಮ್ ಹ್ಮ್.
ಇನ್ನೇನಣ್ಣ, ಇವತ್ತವರೆಗೂ ಡೀಸೆಲ್ ಸಮೇತವಾಗಿ ನಾನು ಎಲ್ಲಿ ಕೇಳಿ ತಗೊಂಡಿದ್ದಿಲ್ಲ.
ಹೌದು ಹೌದು, ಅಷ್ಟೇ ಅಷ್ಟೇ.
ಹ್ಮ್.
ಅರ್ಥ ಮಾಡೋಣ, ಇವತ್ತು ಮಾಡ್ಕೊಂಡು ಬರ್ತಾ ಇದ್ದೀನಿ, ನಾನು ಸಾಯೋವರೆಗೂ ಮಾಡ್ತೀನಿ.